ಇವಾಗ ಅದೇ ಅವಾಗೆ ಒಂದು ಸ್ವಿಗ್ಗಿ ಆರ್ಡರ್ ತಗೊಬಂದು ಕೊಟ್ಟನಲ್ಲ ನಿಮಗೆ, ವಿಶ್ವನಾಥ್ ಅಂತ ಸರ್.
ಹೇಳಿ. ಹಾಂ.
ಅದು ತಗೊಂಡ್ರ ಅವ್ರ ಐಟಮ್ಮು?
ಹಾಂ, ಎತ್ಕೊಂಡಲ್ಲ, ಯಾಕೆ?
ಸರ್ ಅದು ನೀವು ಮಾತಾಡ್ತಿರೋದು ಯಾರು ಗೊತ್ತಾಗಲಿಲ್ಲ
ಅವ್ರು ತಂದರೆ ಯಾಕೆ?
ಸರ್. ಅವರು ಐಟಮ್ ನಮಗೆ ಬಂದಿಲ್ಲ ಅಂದ್ಬಿಟ್ಟು ಟಿಕೆಟ್ ರೈಸ್ ಮಾಡಿದ್ದಾರೆ. ನಮ್ಮ ಕಂಪ್ನಿಯವ್ರು ನನ್ನನ್ನು ಸಸ್ಪೆಂಡೇ ಮಾಡಿದ್ದಾರೆ ಸರ್. ನನಗೆ ಪೆನಾಲ್ಟಿ ಬೇರೆ ಹಾಕಿದ್ದಾರೆ, ನನಗೆ ಡ್ಯೂಟಿಯಿಂದನೇ ತೆಗ್ದಾಕಿದ್ದಾರೆ.
ಇದೊಳ್ಳೆ ಕತೆ ಆಯ್ತು, ನಮ್ಗೇನ್ರಿ ಗೊತ್ತದು?
ಅಲ್ಲ, ನಿಮ್ಮ ಇದ್ಕೊಂಡು ನಿಮ್ಮ ಬ್ರದರು ಇದ್ಕೊಂಡು ನನಗೆ ಆರ್ಡ್ರೇ ಬಂದು ಕೊಟ್ಟಿಲ್ಲ, ಡೆಲಿವರಿ ಬಾಯಿ ಅವರೇ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಈಗ ನನಗೇನು ಮಾಡಿದ್ದಾರೆ ನೋಡಿ, ಕಂಪ್ನಿಯವರು ನನ್ನ ಸಸ್ಪೆಂಡೇ ಮಾಡಿದ್ದಾರೆ, ಅಕೌಂಟ್ ಡಿಆಕ್ಟಿವೇಟ್ ಅಂತ.
ನೀವು ಅವ್ರಿಗೆ ಕಾಲ್ ಮಾಡಬೇಕಲ್ವಾ?
ಯಾರಿಗೆ ಹೋಗಿಲ್ಲ ಅಂದರೆ ಬಿಡಿ. ಈಗ ನೀವು ಮಾಡಿರೋ ಮಿಸ್ಟೇಕಿಗೆ ನನಗೆ ಇವತ್ತಿಂದು 2,500 ಪೆನಾಲ್ಟಿ ಬಿತ್ತು, 2,500 ಹೋಯ್ತು, ಡ್ಯೂಟಿ ಹೋಯ್ತು. ಅದಕ್ಕೆ ಈಗ ನಾನು ಏನು ಮಾಡಲಿ? ನನಗಿರೋ ಒಂದೇ ಆಪ್ಷನ್ನು ಒಂದು
ಅಲ್ಲ, ಅಲ್ಲಿ ಕೊಡಬಾರ್ದಿತ್ತು ನೀವು. ನಾ ಆಮೇಲೆ ಬಂದ್ಬಿಟ್ಟು ಕೊಡ್ತಾ ನಾನು ಹೇಳೋದು ಅರ್ಥ ಆಗ್ತಾ ಐತಾ ನಿಮ್ಗೆ?
ಸರ್, ಒಂದೊಂದು ID block ಏನೇ
ಸ್ವಲ್ಪ ಹೇಳೋದು ಕೇಳಿ, ನನಗೆ ಗೊತ್ತಿಲ್ಲ ನಾನು ನೀವು ಯಾರು ಕೊಟ್ರಿ ಏನ್ ಮಾಡಿದ್ರಿ ಅಂತ. ನೀವು ಅವ್ರಿಗೆ ಕೊಟ್ಟಿದ್ದಾಗ ಅವ್ರು ತಂದು ಮೇಲ್ ಕೂಡ ಕೊಟ್ಟಿಲ್ಲ ನನಗೆ. ಸೊ ನಾನು ಏನ್ ಮಾಡ್ದೆ ಅಂದ್ಬಿಟ್ಟು ನನ್ಗೆ ಆರ್ಡರ್ ಬೇಕಿತ್ತು ಸರ್ ಅಂದ್ರೆ
ಅಲ್ಲ ಸರ್, ಇವಾಗ ನೀವು ತಗೊಂಡ್ರಲ್ಲ, ಒಟ್ನಲ್ಲಿ ತಗೊಂಡಿದ್ದೀರ ತಾನೇ?
ಹಾ, ಆಮೇಲೆ ನಮ್ಮಪ್ಪ ಮೇಲೆ ತಂದ್ಕೊಟ್ಮೇಲೆ ನನಗೆ ಗೊತ್ತಾಗಿರೋದು, ಅಲ್ಲಿವರೆಗೂ ನನಗೆ ಗೊತ್ತೇ ಆಗಿಲ್ಲ.
ಯಾರು ತಪ್ಪು? ನಂದ ತಪ್ಪು? ಕಂಪ್ನಿಯವ್ರು ಅಲ್ಲ ಗುರು, ನನ್ನ ಬಾಯಲ್ಲಿ ಕಾಲ್ ಮಾಡಬೇಕು ತಾನೆ ಸರ್, ಈ ಥರ ಆಗಿದೆ, ಈ ಥರ ಕೊಟ್ಟಿಲ್ವಂತೆ ಯಾಕೆ ಸರ್ ಅಂದರೆ ಬೇರೆದಕ್ಕೆಲ್ಲ ಕಾಲ್ ಮಾಡ್ತಾರೆ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸ್ನೇಹಿತರೆ, welcome to Namma Anveshane channel. ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರೂ ಸ್ವಾಗತ. ನಾನು ನಿಮ್ಮ ಪ್ರೀತಿ ಶಂಕರ್. ಸೊ ನೀವು ಲಾಸ್ಟ್ ವಿಡಿಯೋ ನೋಡಿರ್ತೀರಾ. ಇದು ಇಶ್ಯೂ ಏನಾಗಿದೆ ಗೊತ್ತಾ, ನಾನು ಕ್ಲಿಯರಾಗಿ ಹೇಳ್ತೀನಿ ನೋಡಿ. ನಾನು ಒಂದು ಆರ್ಡ್ರನ್ನ ಈಗ ಎತ್ಕೊಂಡು ಹೋಗ್ಬಿಟ್ಟು ಅಬ್ಬಿಗೇರಲ್ಲಿ ಕೊಟ್ಟು ಬಂದೆ. ಈಗ ID block ಮಾಡೋಕ್ಕಿಂತ ಒಂದು 10 ನಿಮಿಷ ಮುಂಚೆ ಒಂದು ಆರ್ಡ್ರನ್ನ ನಾನು ಡೆಲಿವರಿ ಮಾಡಿಬಿಟ್ಟು ಬಂದೆ. ಈಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಆ ಆರ್ಡ್ರನ್ನ ನಾನು ಕಸ್ಟಮರ್ ಅವ್ರ ಅಪ್ಪಗೆ ಕೊಟ್ಬಿಟ್ಟು ಬಿಟ್ಟು ಕ್ಯಾಶ್ ಆರ್ಡ್ರ್, ಅದು ಕ್ಯಾಶ್ ಆನ್ ಡೆಲಿವರಿ. ನಾನು ದುಡ್ಡು ತೊಗೊಂಡು ಬಂದಿದ್ದೀನಿ, ಅವರು ಟಿಕೆಟ್ ರೈಸ್ ಮಾಡಿರೋದು ನನಗೆ ಆರ್ಡ್ರ್ ಬಂದಿಲ್ಲ ಅಂತ. ಸೊ ಅದಕ್ಕೆ ನಾನೀಗ ಕಸ್ಟಮರ್ ಲೊಕೇಶನ್ ಹತ್ರಕ್ಕೆ ಹೋಗ್ತಾ ಇದ್ದೀನಿ. ನಾನು ಪೆಟ್ರೋಲ್ ವೇಸ್ಟ್ ಆದರೂ ಪರವಾಗಿಲ್ಲ, ಇವತ್ತು ದುಡ್ಡು ವೇಸ್ಟ್ ಆಯಿತು, ಇವತ್ತು ನಾನು ಅರ್ನಿಂಗ್ಸ್ ಹೋಯ್ತು ನಂದು. ಏನಕ್ಕೆ ಅಂದರೆ ನನಗೆ ಪ್ರೂಫ್ ಬೇಕಲ್ವ. ಈಗ ಕಸ್ಟಮರು ಇವರು TL ಕಾಲ್ ಮಾಡಿದ್ರೆ ನನಗೆ ಪ್ರೂಫ್ ಬೇಕಲ್ವಾ. ಸೊ ಅದಕ್ಕೆ ನಾನು ಹೋಗ್ತಾ ಇದ್ದೀನಿ. ಹೋಗ್ಬಿಟ್ಟು ಸರ್ ನಾನು ಕೊಟ್ಟನಲ್ಲ ನಿಮಗೆ, ಏನಕ್ಕೆ ಟಿಕೆಟ್ ಈ ಥರ ರೈಸ್ ಮಾಡಿದ್ದೀರಾ ಅಂತ ಇವಾಗ ಅವ್ರನ್ನ ಕೇಳೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ, ಅಲ್ಲಿ ಹೋದ್ಮೇಲೆ ಅವ್ರನ್ನ ಕೇಳ್ತೀನಿ ನೋಡಿ. ಈಗ ಎಂಥ ಇದಂದರೆ, ಏನಂದ್ರೆ ಎಷ್ಟು ಹೊಟ್ಟೆ ಉರಿತಾ ಇದೆ ಅಂದರೆ, ನಾನು ತಪ್ಪೇ ಮಾಡಿಲ್ಲ, ಕಸ್ಟಮರ್ಗೆ ಆರ್ಡ್ರ್ ಕೊಟ್ಬಿಟ್ಟು ದುಡ್ಡು ಇಸ್ಕೊಂಡು ಬಂದಿದ್ದೀನಿ. ಬಂದಿರೋ ಇದಕ್ಕೆ IDನ ಇಲ್ಲ ಆರ್ಡ್ರ್ ಕೊಟ್ಟಿಲ್ಲ ಅಂತ ID block ಮಾಡಿದ್ದಾನೆ. ಈಗ ಕಸ್ಟಮರ್ ಆದರೂ ನಾನು ಕಾಲ್ ಮಾಡಬೇಕಲ್ವಾ, ಸರ್ ನಮ್ಗೆ ಆರ್ಡ್ರ್ ಬಂದಿಲ್ಲ, ಅದು ಹೆಂಗೆ ಡೆಲಿವರಿ ಕಂಪ್ಲೀಟ್ ಕೊಟ್ರಿ ಅಂತ. ಓಕೆ, ಕಸ್ಟಮರ್ ಮಾಡಿಲ್ಲ, ಇವರು ಕಂಪ್ನಿ ಸ್ವಿಗ್ಗಿ ಕಂಪ್ನಿಯವ್ರು ಮಾಡಬೇಕಿತ್ತಲ್ವಾ, ಸರ್ ಈ ಥರ ರೆಸ್ಟೋರೆಂಟ್ ಇದು ಕಸ್ಟಮರ್ ಕಾಲ್ ಮಾಡಿದ್ರು, ಈ ಥರ ಆರ್ಡ್ರ್ ಡೆಲಿವರಿ ಆಗಿಲ್ವಂತೆ ಅಲ್ಲ ಅಂತ, ಅವರೂ ಮಾಡಿಲ್ಲ.
ಡೈರೆಕ್ಟಾಗಿ ID block ಮಾಡಿಬಿಟ್ರೆ ಹೆಂಗೆ ಗುರು? ನಾನು ಇಲ್ಲಿಂದ ಅಬ್ಬಿಗೆರೆಯಿಂದ ಕಂಪ್ನಿಯವ್ರಿಗೂ, ರಾಜಾಜಿನಗರ್ ಕಂಪ್ನಿಯವ್ರಿಗೂ ಆಫೀಸ್ವರೆಗೂ ಹೋಗಿದ್ದೀನಿ. ಅಲ್ಲೋದ್ರೆ ಅವ್ರು ನಮಗೆ ಗೊತ್ತಿಲ್ಲ ಅಂತಾರೆ. ಯಾರು ಈಗ ಯಾರು ಯಾವ ಇದು ಏನು ಯಾರು ತಪ್ಪು? ಕಸ್ಟಮರ್ ಮಾಡಿರೋ ತಪ್ಪಿಗೆ ಕಸ್ಟಮರ್ ಮಾಡ್ಕೊಂಡ್ರೆ ಇದಕ್ಕೆ ನನಗೆ ಇದು ಮಾಡಿದ್ರೆ ನಂದು ಇವತ್ತಿನ ದಿವಸದ ಅರ್ನಿಂಗ್ಸ್ ಹೋಯ್ತು 2,500. ID ಹೋಯ್ತು. ID ಈಗ ಅನ್ಬ್ಲಾಕ್ ಆಗಿಲ್ಲ ಅಂದರೆ ಏನು ಮಾಡಲಿ ನಾನು? ನೋಡಿ, ಇಲ್ಲೇ ಕಸ್ಟಮರ್ ಲೊಕೇಶನ್ ಹತ್ರನೇ ಬಂದಿದ್ದೀನಿ. ಬನ್ನಿ ಈಗ ಕಸ್ಟಮರ್ ಕೇಳ್ತೀನಿ ಏನಂತಾರೆ ಅಂತ ನೋಡೋಣ. ಬಂದಿದ್ದೀನಿ, ಡೋರ್ ಹಾಕಿದ್ದಾರೆ, ಡೋರ್ ಹಾಕಿದಾರಲ್ಲಣ್ಣ, ಡೋರ್ ಹಾಕ್ಬಿಟ್ಟಿದ್ದಾರೆ, ಯಾರೂ ಇಲ್ಲ. ಕೀ ಹಾಕಿದ್ದಾರೆ. ಇಲ್ಲ, ಆವಾಗಲೇ ಬಂದಾಗ ಗಾಡಿ ಇತ್ತು, ಗಾಡಿ ಇಲ್ಲ ಈಗ. ಇಲ್ಲೇ ಕೂತಿರ್ತೀನಿ ಇವತ್ತು, ಎಷ್ಟೊತ್ತಾದ್ರೂ ಪರವಾಗಿಲ್ಲ, ಅವ್ನು ಬರೋವರೆಗೂ ಹೋಗಲ್ಲ. ಅವರಪ್ಪ ನಂಬರ್ ಇದೆ, ಕಾಲ್ ಮಾಡ್ಲಾ? ಅವರಪ್ಪ ನಂಬರ್ ಇದೆ, ಕಾಲ್ ಮಾಡ್ತೀನಿ. ಹಾಂ, ಕಾಲ್ ಮಾಡ್ತೀನಿ. ಸೊ ಅವರಪ್ಪ ಅವ್ರಿಗೆ ನಂಬರು ಇದರಿಂದನೇ ನಮಗೆ ಗೂಗಲ್ ಪೇ ಮಾಡಿದ್ದವರು, ಅವ್ರಿಗೆ ಕಾಲ್ ಮಾಡೋಣ. ಹಲೋ
ಹಲೋ,
ಸರ್, ಇವಾಗ ಅದೇ ಅವಾಗೆ ಒಂದು ಸ್ವಿಗ್ಗಿ ಆರ್ಡ್ರ್ ತಗೊಬಂದು ಕೊಟ್ಟನಲ್ಲ ನಿಮಗೆ, ವಿಶ್ವನಾಥ್ ಅಂತ ಸರ್.
ಹೇಳಿ. ಹಾಂ
ಅದು ತಗೊಂಡ್ರ ಅವ್ರ ಐಟಮ್ಮು?
ಹಾಂ, ಎತ್ಕೊಂಡ್ರಲ್ಲ, ಯಾಕೆ?
ಸರ್ ಅದು ನೀವು ಮಾತಾಡ್ತಿರೋದು ಯಾರು ಗೊತ್ತಾಗಲಿಲ್ಲ
ಅವ್ರು ತಂದರೆ ಯಾಕೆ?
ಸರ್. ಅವರು ಐಟಮ್ ನಮಗೆ ಬಂದಿಲ್ಲ ಅಂದ್ಬಿಟ್ಟು ಟಿಕೆಟ್ ರೈಸ್ ಮಾಡಿದ್ದಾರೆ. ನಮ್ಮ ಕಂಪ್ನಿಯವ್ರು ನನ್ನನ್ನು ಸಸ್ಪೆಂಡೇ ಮಾಡಿದ್ದಾರೆ ಸರ್. ನನಗೆ ಪೆನಾಲ್ಟಿ ಬೇರೆ ಹಾಕಿದ್ದಾರೆ, ನನಗೆ ಡ್ಯೂಟಿಯಿಂದನೇ ತೆಗ್ದಾಕಿದ್ದಾರೆ.
ಇದೊಳ್ಳೆ ಕತೆ ಆಯ್ತು, ನಮ್ಗೇನ್ರಿ ಗೊತ್ತದು?
ಅಲ್ಲ, ನಿಮ್ಮವ್ರು ಬಂದ್ಬಿಟ್ಟು ನನಗೆ ಐಟಮ್ ಕೊಟ್ಟಿಲ್ಲ ಡೆಲಿವರಿ ಬಾಯ್ ಅಂತ ಹೇಳಿದ್ರಂತೆ
ಅದೆಲ್ಲ ಡೆಲಿವರಿ ಬಾಯ್ ಕೊಟ್ಟಿಲ್ಲ ಅಂತಾರೆ, ಮಲಗಿದ್ದಾರೆ ಅಂತಾರೆ. ಮಲಗಿದ್ರೆ ನಾನು ಹೇಳಿದ್ದಂತಲ್ಲ ತಗೊಂಡು ತಿರ್ಗಾ ಅವ್ರೇನಕ್ಕೆ ತೆಗೆದಾಕ್ತಾರೆ ಅದನ್ನ?
ಸರ್.
ಅವ್ರಿಗೆ ಆಮೇಲೆ ಕೊಟ್ಟೆ ನಾನು, ಒಂದು ಅರ್ಧ ಗಂಟೆ ಆದ್ಮೇಲೆ ಕೊಟ್ಟೆ ನಾನು, ಹೇಳ್ಬೇಕಲ್ಲ ಅಂತ ಹೇಳ್ಬಿಟ್ಟು ಹೇಳ್ದೆ ಅಷ್ಟೇ ನಾವು.
ವಿಶ್ವನಾಥ ಕೊಟ್ರ? ಸರಿ, ನಾನು ಅವ್ರು ಬಂದರು ಮಾತಾಡ್ತೀನಿ ರೀ ಸರ್, ಒಂದು ನಿಮಿಷ.
ಹಾ ಸರಿ, ಮಾತಾಡಿ ಮತ್ತೆ ನೀವು ನಮ್ಮನ್ನ
Thank you. ಅಲ್ಲಲ್ಲ, ನಾನು ಕೇಳಿದ್ದಷ್ಟೇ ಸರ್, thank you.
ಹಾ.
ಅದು ನೀವು ಆರ್ಡ್ರ್ ರಿಸೀವ್ ಮಾಡ್ಕೊಂಡ್ರಲ್ಲ,
ಆರ್ಡ್ರ್ ರಿಸೀವ್ ಯಾರು ಮಾಡಿದ್ದು ಗೊತ್ತಾಗಲಿಲ್ಲ.
ಅದೇ ನೀವು ಈಗ ಒಂದು ವಿಶ್ವನಾಥ್ ಅಲ್ವಾ ನೀವು?
ಹಾಂ, ವಿಶ್ವನಾಥ್ ಅವ್ರ ತಮ್ಮ ನಾನು.
ತಮ್ಮನಾ? ಓಕೆ. ಅವರು ಒಂದು ಆರ್ಡ್ರ್ ಮಾಡಿದ್ರು, ನಾನು ತಗೊಬಂದು ಕೊಟ್ಟೆ, ನಿಮ್ಮ ಫಾದರ್ ಅವ್ರು ತಗೊಂಡ್ರು, ನನಗೆ ಆನ್ಲೈನ್ ಅಮೌಂಟು ಪೇ ಮಾಡಿದ್ರು.
ಹಾಂ ಹಾಂ ಹಾಂ
ನೋಡಿ, ಇದು ಆನ್ಲೈನ್ ಅಮೌಂಟ್ ಪೇ ಮಾಡಿದ್ರು.
ಹಾಂ.
ಬಟ್ ಅವ್ರು ಇದ್ಕೊಂಡು ನಿಮ್ಮ ಬ್ರದರ್ ಇದ್ಕೊಂಡು ನನಗೆ ಆರ್ಡ್ರೇ ಬಂದು ಕೊಟ್ಟಿಲ್ಲ ಡೆಲಿವರಿ ಬಾಯಿ, ಅವರೇ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಈಗ ನನಗೇನು ಮಾಡಿದ್ದಾರೆ ನೋಡಿ, ಕಂಪ್ನಿಯವರು ನನ್ನ ಸಸ್ಪೆಂಡೇ ಮಾಡಿದ್ದಾರೆ.
ಅಕೌಂಟ್ ನಂಬರ್ ಡಿಆಕ್ಟಿವೇಟ್ ಅಂತ.
ನೀವು ಅವ್ರಿಗೆ ಕಾಲ್ ಮಾಡಬೇಕಲ್ವಾ?
ಯಾರಿಗೆ?
ಅವ್ರಿಗೆ ಇನ್ಫಾರ್ಮ್ ಮಾಡಬೇಕಲ್ವ?
5 ಸರಿ ಕಾಲ್ ಮಾಡಿದೆ, ಅವ್ರು ಎತ್ತಲಿಲ್ಲ. ಅಷ್ಟೊತ್ತಿಗೆ ನಿಮ್ಮ ಫಾದರ್ ಅವ್ರು ಬಂದು ಏನಪ್ಪ ಅಂದರು.
ಹಾಂ.
ಸರ್ ಈ ಥರ ವಿಶ್ವನಾಥ್ ಅಂದರೆ ನನ್ನ ಮಗನಪ್ಪ ಅಂದರು.
ಹ್ಞೂ ಹ್ಞೂ.
ಏನಾಯ್ತು ಅಂದ್ರೆ ಸ್ವಿಗ್ಗಿ ಆರ್ಡ್ರ್ ಸರ್ ಅಂದೆ. ಹೌದಾ ಇರಿ ಅಂತಂದರು. ಆಮೇಲೆ ಅವರೇ ದುಡ್ಡು ತಗೊಬಂದು ನೋಡಿ ಪೇ ಮಾಡಿದ್ರು. ಪೇ ಮಾಡಿಬಿಟ್ಟು ನಾನು ಸರಿ ಬಿಡು ಅವರೇ ಅಲ್ವಾ ಅಂತ ಕೊಟ್ಬಿಟ್ಟು ಹೋದೆ.
ಅಲ್ಲ, ರಿಸೀವ್ಡ್ OTP ಹಾಕ್ತೀರಲ್ವಾ ನೀವು?
OTP ಏನು ಬರಲ್ಲ ನಮಗೆ.
ರಿಸೀವ್ಡ್ ಅಂತ ಅವ್ರು ರಿಸೀವ್ಡ್.
ಅಲ್ಲ, ಏನು ಬರಲ್ಲ ನಮಗೆ ಅದು. ನಮ್ಗೆ ರಿಸೀವ್ಡ್ OTP ಏನು ಬರಲ್ಲ. ಅಮೌಂಟ್ನ ಕಲೆಕ್ಟ್ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋದ್ವು ಅಷ್ಟೇ. ನಾನು ಹಂಗೂ ನಾನು ಇವ್ರನ್ನ ಕೇಳಿದೆ, ಸರ್ ವಿಶ್ವನಾಥ್ ಅವರು ಅಂದರೆ ಹ್ಞೂ ಅಂದರು. ಸರಿ ಬಿಡು ಕೊಡ್ತಾರೆ ಬಿಡು ಅಂತ ನಾನು ಇದು.
ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಬೇಕು ಅಲ್ವಾ? ಅದು ನೀವು ಜಸ್ಟ್ ಆ ಥರ
ಸರ್ ನಾನು ಕಾಲ್ 4-5 ಸರಿ ಕಾಲ್ ಮಾಡಿದ್ದೀನಿ. ಒಂದು ಆ್ಯಕ್ಚುಲಿ ನಿಮ್ಮ ಫಾದರ್ ಅವ್ರು ಬರೋಕ್ಕೂ ಮುಂಚೆ ಒಂದು 10 ನಿಮಿಷ ವೆಯ್ಟ್ ಮಾಡಿದೆ ನಾನು, ಬೇಕಾದ್ರೆ ನಿಮ್ಮ ಫಾದರ್ ಅವ್ರನ್ನ ಕೇಳಿ. ಆಮೇಲೆ ಅವರೇ ಬಂದು ಕೇಳಿದ್ದು, ನಾನು ಅಷ್ಟೊತ್ತು ವೆಯ್ಟ್ ಮಾಡ್ದಲ್ಲ ಏನಪ್ಪ ಅಂತ. ಸೊ ನಿಮ್ಮವ್ರು ಅಟ್ಲೀಸ್ಟ್ ನನಗೆ ಕಾಲ್ ಮಾಡಬೇಕಲ್ಲ ಸರ್. ನಿಮ್ಗೆ ಈಗ ಓಕೆ, ನಿಮ್ಗೆ ಆರ್ಡರ್ ರಿಸೀವ್ ಆಗಿಲ್ಲ, ನೀವು ನನಗೆ ಕಾಲ್ ಮಾಡಬೇಕಲ್ಲ.
ನೀವು ಮಾಡಿದರೆ ಅವ್ರು ಮಾಡ್ತಾರಲ್ವ ಸರ್?
ನನಗೆ
ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ?
ಅಲ್ಲಿ ಗೊತ್ತಾಗುತ್ತಲ್ಲ, ಟಿಕೆಟ್ ರೈಸ್ ಮಾಡ್ತಾರಲ್ಲ, ಅದ್ರ ಕೆಳಗಡೆನೆ ಬರುತ್ತಲ್ಲ ಡೆಲಿವರಿ ಬಾಯ್ ನಂಬರ್ ಅಂತ.
ಹೆಂಗೆ?
ಅವ್ರು ನನಗೆ ಕಾಲ್ ಮಾಡಿದಿರ, ಕನ್ಫರ್ಮು ಮಾಡಿದ್ದೀರಾ, ನಾವು ಟಿಕೆಟ್ ರೈಸ್ ಮಾಡಿಬಿಟ್ರೆ ಈಗ ನೀವು ಮಿಸ್ಟೇಕ್ ಆರ್ಡ್ರ್ ಕೊಟ್ಟೋಗಿದ್ದೀನಿ ನಾನು, ಕೊಟ್ಟೋಗಿಲ್ಲ ಅಂದರೆ ಬಿಡಿ. ಈಗ ನೀವು ಮಾಡಿರೋ ಮಿಸ್ಟೇಕಿಗೆ ನನಗೆ ಇವತ್ತಿಂದು 2,500 ಪೆನಲ್ಟಿ ಬಿತ್ತು, 2,500 ಹೋಯ್ತು, ಡ್ಯೂಟಿ ಹೋಯ್ತು. ಅದಕ್ಕೆ ಈಗ ನಾನು ಏನು ಮಾಡಲಿ? ನನಗಿರೋ ಒಂದೇ ಆಪ್ಷನ್ನು, ಒಂದು ನಿಮ್ಮ ಬ್ರದರ್ ಅವರು ಟಿಕೆಟ್ ರೈಸ್ ಮಾಡೋಕ್ಕೆ ಹೇಳಿ, ಇಲ್ಲ ನನಗೆ ರೀ ಇದು ನನಗೆ ಈ ಥರ ಇದಾಗಿದೆ ಅಂತ ಮಾಡಲಿ, ಇಲ್ಲ ಅಂದರೆ ನನಗೆ ಅವರು ರಿಜಿಸ್ಟರ್ ಆಗಿರ್ತಾರಲ್ಲ ಸ್ವಿಗ್ಗಿಗೆ ರಿಜಿಸ್ಟರು, ಆ ನಂಬರ್ ಬೇಕು ನನಗೆ.
ಹಾಂ, ಅದೇ ಅವ್ರು ಇವಾಗ ರಿಪ್ಲೈ ಮಾಡಬೇಕು. ಹೌದು. ಹಾಂ ಹಾಂ.
ಆ ನಂಬರ್ ಏನಕ್ಕಂದರೆ ನನಗೆ ಈ ಕಂಪ್ನಿ ಕಡೆಯಿಂದ ಒಂದು ವಾರ ಆದಮೇಲೆ ಇಲ್ಲ ಒಂದು 2-3 ದಿವಸ ಆದಮೇಲೆ ಕಾಲ್ ಬರುತ್ತೆ.
ಓಕೆ.
ಕಾಲ್ ಬಂದರೆ ನಾನು ನಿಮ್ಗೆ ಕಾನ್ಫರೆನ್ಸ್ ಹಾಕಿ ಕೇಳ್ತೀನಿ.
ಸೊ ಇವಾಗ ರಿಪ್ಲೈ ಮಾಡಬೇಕಾ ಅದಕ್ಕೆ? ಅವ್ರು ಹಾಕಿರೋ
ಹಾಂ, ಒಂದ್ಸರಿ ಅದು ಒಂದ್ಸರಿ ಚೆಕ್ ಮಾಡಿ ನೋಡಿ, ರಿಪ್ಲೈ ಮಾಡಿ.
ಅವ್ರು ಆ್ಯಕ್ಚುಲಿ ಇಲ್ಲ ಇಲ್ಲಿ. ಸೊ ಅದಕ್ಕೇ ನಾನು ಹೇಳ್ತಾ ಇರೋದು, ಅವ್ರ ಮನೇಲಿ ಇದ್ದಿದ್ರೆ
ಓಕೆ, ಅವ್ರ ನಂಬರ್ ಕೊಡ್ತೀರಾ?
ತಗೊಳ್ಳಿ, 99023.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಅವ್ರು ಕಾಲ್ ಮಾಡಿಲ್ಲ.
ಇದು ಬೇಕಿನಿಂದ ಒಂದು ನಿಮಿಷ, ರೆಸ್ಟೋರೆಂಟ್ ಹೆಸರು ಹೇಳ್ತೀನಿ ನೋಡಿ. ಗ್ಲೈನ್ಸ್ ಬೇಕಿಂದ
ಹಾಂ, ಓಕೆ ಓಕೆ ಓಕೆ.
ಕೇಕ್ ಅನ್ಸುತ್ತೆ, I think red velvet cake ಏನೋ ಅನ್ಸುತ್ತೆ.
ಹಾಂ, ಕೇಕ್, ಹೌದು, ರೆಡ್ ವೆಲ್ವೆಟ್ ಕೇಕ್.
ಹಾಂ, ಸೊ ಈಗ ನೋಡಿ ನನಗೆ ಏನು ಮಾಡಿ ನಂಗೆ ಅದೇ ಗೊತ್ತಾಗ್ತಿಲ್ಲ.
ಹೌದು, ಹೌದಾ? ಸರಿ ಬಿಡಿ, ರಿಪ್ಲೈ ಮಾಡಿಸ್ತೀನಿ ಬಿಡಿ, ನಾನು ಹೇಳ್ತೀನಿ. ಕಾಲ್ ಮಾಡಿ ಅವ್ರಿಗೆ, ಹಾಕ್ತೀನಿ ಅಂತ ಹೇಳಿ.
Okay okay sir, thank you. ಅಣ್ಣ ಹೇಳಣ್ಣ. ಹಾಂ ಹೇಳಿ. ಅವರು ಇಲ್ಲ, ಅವರು ಅವ್ರ ತಮ್ಮ ಬಂದರು. ಅವ್ರ ತಮ್ಮ ಬಂದ್ಬಿಟ್ಟು ಅದೇ ಈ ಥರ ಮನೇಲಿಲ್ಲ, ಅವ್ರ ನಂಬರ್ ಕೊಟ್ಟಿದ್ದಾರೆ, ನಾನು ಕಾಲ್ ಮಾಡಿಸ್ತೀನಿ ಅಂತಿದ್ದಾರೆ. ಹಾಂ ಅದೇ ಕೇಳ್ತೀನಿ, ಕಾಲ್ ಮಾಡ್ತೀನಿ, ಹಂಗೆ ಇರಿ. ಸೊ ಈಗ ಅವ್ರಿಗೆ ಕಾಲ್ ಮಾಡೋಣ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು.
ಅಣ್ಣ ಕಾಲ್ ರಿಸೀವ್ ಮಾಡ್ತಿಲ್ಲ. ಇರಿ ನೋಡಿ, ಅವರು ಹಂಗೆ ಹೇಳ್ಬಿಟ್ಟು ಹೋದರು. ಈಗ ನಂದು ID ಹೋಯ್ತು, ಇವತ್ತಿಂದ ಇನ್ಸೆಂಟಿವ್ 2300 ರೂಪಾಯಿ ಹೋಯ್ತು, ನಂದು ID ಕೆಲಸ ಹೋಯ್ತು. ಹಾಂ, ಕಸ್ಟಮರ್ ಮಾಡಿರೋ ತಪ್ಪಿಗೆ ಈಗ ನನಗೆ ಶಿಕ್ಷೆ, ಕಸ್ಟಮರ್ ಮಾಡಿರೋ ತಪ್ಪಿಗೆ ನನಗೆ ಪೆನಲ್ಟಿ. ಹಲೋ ಸರ್, ವಿಶ್ವನಾಥ್ ಅವರಾ?
ಹಲೋ, ಯಾರು?
ವಿಶ್ವನಾಥ್ ಅವರಾ
ಹೌದು, ಯಾರು?
ಸರ್? ನಾವು ಅದೇ ಆವಾಗಲೇ ಒಂದು ಸ್ವಿಗ್ಗಿ ಆರ್ಡ್ರು ನೀವು ಬುಕ್ ಮಾಡಿದ್ರಲ್ಲ
ಹಾಂ, ಹೇಳಿ.
ಸರ್, ಅದು ಆರ್ಡ್ರ್ ನೀವು ತಗೊಂಡಿದ್ದೀರಲ್ಲ,
ಯಾವುದು?
ಆರ್ಡ್ರು ಅದನ್ನು ರಿಸೀವ್ ಮಾಡ್ಕೊಂಡ್ರಲ್ಲ ನೀವು?
ಇಲ್ಲ, ಕ್ಯಾನ್ಸಲ್ ಆಯ್ತಲ್ಲ.
ಕ್ಯಾನ್ಸಲ್ ಆಗಿಲ್ಲ ಸರ್, ಅದು ನಿಮ್ಮ ಅಪ್ಪ ಅವ್ರಿಗೆ ಕೊಟ್ಬಿಟ್ಟು ಹೋದೆನಲ್ಲ ನಾನು.
ನೀವು ಫಸ್ಟ್ ಒನ್ ಕೊಟ್ಟಿರೋದು ಹೇಳ್ತಿದ್ದೀರಾ?
ಹಾಂ, ಯಾವುದು ನೀವು ಫಸ್ಟ್ ಒನ್, ನೀವು ಈಗ ನೀವು ಯಾವುದು ಸರ್ ಟಿಕೆಟ್ ರೇಸ್ ಮಾಡಿದ್ರ? ಆರ್ಡ್ರ್ ನನಗೆ ರಿಸೀವ್ ಆಗಿಲ್ಲ ಅಂತ ಟಿಕೆಟ್ ರೇಸ್ ಮಾಡಿದ್ರಲ್ಲ ಸರ್.
ಸರ್, ನಾನು ಏನಾಯ್ತು ಗೊತ್ತಾ, ಫಸ್ಟು ನಾನು ನಿಮ್ಗೆ ಅದು 45 ನಿಮಿಷ ತೋರಿಸ್ತು.
ಹಾಂ ಹಾಂ
ಸೊ ನಾನು ಸ್ನಾನಕ್ಕೆ ರೆಡಿ ಆಗೋಣ ಅಂತ ಹೊರಟಿದ್ದೆ.
ಹಾಂ,
ಸೊ ನೀವು ಅದೇ ಟೈಮಲ್ಲಿ ಬಂದು ಕಾಲ್ ಮಾಡಿದ್ದೀರಾ. ನಾನು ನೋಡಿದೆ, ನೀವು 2 ನಿಮಿಷದಲ್ಲಿ ಅಲ್ಲಿ ಕೆಳಗಡೆ ಕೊಟ್ಟೋಗಿದ್ದೀರಾ.
ಹೌದು,
ನಮ್ಮ ಮನೆಗೆ ಆ ಥರ ಎಲ್ಲ ಈಸ್ಕೊಳಲ್ಲ. ನಾನು ಕೇಳಿದೆ ಏನೋ, ನಾನು ಅದಕ್ಕೆ ಬಂದಿಲ್ಲ ಅಂತಂದ್ರು.
ಓಕೆ ಸರ್. ನಿಮ್ಮ ಅಪ್ಪ ಅವ್ರು ಈಸ್ಕೊಂಡ್ರು, ಅಮೌಂಟು ಪೇ ಮಾಡಿದ್ರು
ನಾನು ನೀವು ಅವ್ರಿಗೆ ಅಲ್ಲ, ಅಲ್ಲಿ ಕೊಡಬಾರ್ದಿತ್ತು ನೀವು. ನಾ ಆಮೇಲೆ ಬಂದ್ಬಿಟ್ಟು ಕೊಡ್ತಾರೆ ಅವ್ರು ನನಗೆ.
ಸರ್. ಒಂದು ನಿಮಿಷ, ಒಂದು ನಿಮಿಷ, ನಾನು ಕೊಡಬಾರ್ದಿತ್ತಂದರೆ ಅದು ಏನಾಯ್ತು ಅಂತ ನೋಡಿ ಈಗ ಸರ್. ನಾನು ಬಂದು ನಿಮ್ಮ ಮನೆ ಹತ್ರ ವೆಯ್ಟ್ ಮಾಡ್ಕೊಂಡು ಕೂತೆ, 10 ನಿಮಿಷ ಆಯಿತು ಕಾಲ್ ಮಾಡಿಲ್ಲ. ಓಕೆ, ನಾನು ವೆಯ್ಟ್, ಒಂದು ನಿಮಿಷ, ನೀವು ಕಾಲ್ ಬ್ಯಾಕ್ ಮಾಡಿ, ಅಲ್ಲ ಒಂದು ನಿಮಿಷ, ನೀವು ಕಾಲ್ ಬ್ಯಾಕ್ ಮಾಡಿ, ಅಲ್ಲ ನೀವು ಕಾಲ್ ಬ್ಯಾಕ್ ಮಾಡ್ತೀರಾ ಅಂದ್ಬಿಟ್ಟು ನಾನು ವೆಯ್ಟ್ ಮಾಡಿದೆ.
ಟೈಮಿಗೆ ನೆನಪಿದೆ.
ಆಮೇಲೆ ನಿಮ್ಮ ಅಪ್ಪ ಅವರು ಅವರೇ ಬಂದು ನಿಮ್ಮ ಅಪ್ಪ ಅವರೇ ಬಂದು ಕೇಳಿದ್ರು ಯಾರು ಬೇಕು ಅಂದರು. ಸೊ ಈ ಥರ ವಿಶ್ವನಾಥ್ ಅಂದರೆ ನಮ್ಮ ಮಗನೇ ಅಂದರು. ಓಕೆ ಸರ್, ಈ ಥರ ಆರ್ಡ್ರ್ ಮಾಡಿದ್ದಾರೆ ಅಂದಕ್ಕೆ ಸರಿ ಕೊಡಪ್ಪ ಅಂತ ಅವರೇ ತಗೊಂಡಿದ್ದು, ನಾನೇನು ಅವ್ರಿಗೆ ಕೊಡಲಿಲ್ಲ.
ಅದೇ ಅದೇ ಅವ್ರು ಆ ಥರ ಈಸ್ಕೊಂತಿರ್ಲಿಲ್ಲ, ನನಗೆ ಗೊತ್ತಿಲ್ಲ ಅದು.
ಸರಿ ಸರ್, ಆಯಿತು, ಓಕೆ. ನಾನು ಹೇಳ್ತಿರೋದೇನು ಗೊತ್ತಾ ಸರ್, ಈಗ ನೀವು ಆ ಥರ ಮಾಡಿದ್ದೀರಾ, ಓಕೆನಾ. ಈಗ ನನಗೆ ನೋಡಿ, ನನಗೆ ಈಗ ಇವತ್ತೊಂದು ID block
ನಾನು ಹೇಳೋದು ಅರ್ಥ ಆಗ್ತಾ ಐತಾ ನಿಮಗೆ?
ಏನೇ
ಸ್ವಲ್ಪ ಹೇಳೋದು ಕೇಳಿ, ನನಗೆ ಗೊತ್ತಿಲ್ಲ ನಾನು ನೀವು ಯಾರು ಕೊಟ್ರಿ ಏನ್ ಮಾಡಿದ್ರಿ ಅಂತ. ನೀವು ಅವ್ರಿಗೆ ಕೊಟ್ಟಿದ್ದಾಗ ಅವ್ರು ತಂದು ಮೇಲ್ ಕೂಡ ಕೊಟ್ಟಿಲ್ಲ ನನಗೆ. ಸೊ ನಾನು ಏನ್ ಮಾಡಿದೆ ಅಂದ್ಬಿಟ್ಟು ನನ್ಗೆ ಆರ್ಡರ್ ಬೇಕು ಸರ್ ಅಂದ್ರೆ ನಾನು ಮತ್ತೆ
ಅಲ್ಲ ಸರ್, ಇವಾಗ ನೀವು ತಗೊಂಡ್ರಲ್ಲ, ಒಟ್ನಲ್ಲಿ ತಗೊಂಡಿದ್ದೀರ ತಾನೇ?
ಹಾಂ, ಆಮೇಲೆ ನಮ್ಮ ಅಪ್ಪ ಮೇಲೆ ತಂದು ಕೊಟ್ಮೇಲೆ ನನಗೆ ಗೊತ್ತಾಗಿರೋದು, ಅಲ್ಲಿವರೆಗೂ ನನಗೆ ಗೊತ್ತೇ ಆಗಿಲ್ಲ.
ಸರಿ ಸರ್, ಈಗ ನೋಡಿ, ನೀವು ಒಂದು ಮಿಸ್ಟೇಕಿಂದ ಈಗ ನಂದು ಕೆಲಸನೇ ತೆಗ್ದಿದ್ದಾರೆ, ಈಗ ನನಗೆ ಪೆನಾಲ್ಟಿ ಹಾಕಿದ್ದಾರೆ. ನಾನೀಗ ಆಫೀಸ್ ಹತ್ರ ಹೋಗಿ ಮತ್ತೆ ನಿಮ್ಮ ಮನೆ ಹತ್ರನೇ ಬಂದಿದ್ದೀನಿ. ನನಗೆ ದಯವಿಟ್ಟು
ಹೌದಾ, ಇವಾಗ ಏನ್ ಮಾಡ್ಬೇಕು ಹೇಳಿ ಹೋಗ್ಲಿ ಅದಕ್ಕೆ.
ಅದನ್ನು ಅದಿದ್ದರೆ ಟಿಕೆಟ್ ಟಿಕೆಟ್ ರೇಸ್ ಮಾಡಿ, ನನಗೆ ಈ ಥರ ಆರ್ಡರ್ ರಿಸೀವ್ ಆಯಿತು ಅಂತ.
ಸರಿ, ಮಾಡ್ಬಿಡ್ತೀನಿ ಬಿಡಿ, ಯಾಕೆ ಸುಮ್ಮನೆ ಬೇಕಾ ಅಂತ.
ಇನ್ ಕೇಸ್ ಅದಾಗಿಲ್ಲ ಅಂದರೆ ನನಗೆ ಕಂಪ್ನಿಯಿಂದ ಕಾಲ್ ಬರುತ್ತೆ, ಒಂದು ವಾರವರೆಗೂ ನಾನು ಡ್ಯೂಟಿ ಮಾಡೋಕ್ಕಾಗಲ್ಲ. ಒಂದು ವಾರ ಆದಮೇಲೆ ನನಗೆ ಕಾಲ್ ಬರುತ್ತೆ, ಒಂದು ವಾರ ಅದು ನಿಮಗೆ ಯಾವಾಗ ಕಾಲ್ ಬರುತ್ತೋ ನಿಮಗೆ ಕಾನ್ಫರೆನ್ಸ್ ಹಾಕ್ತೀನಿ. ದಯವಿಟ್ಟು ಅವ್ರ ಕಂಪ್ನಿಯವ್ರಿಗೆ ಈ ಥರ ಆರ್ಡರ್ ರಿಸೀವ್ ಆಯಿತು ಅಂತ ಹೇಳ್ಬಿಡಿ ಅಷ್ಟೆ.
ಸರಿ ಸರ್, ಹೇಳ್ತೀನಿ ತಗೊಳ್ಳಿ.
ಈಗ ಇನ್ನೊಂದು ಸರಿ ಆದರೆ ದಯವಿಟ್ಟು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊತೀನಿ ಸರ್. ಅದು
ಸರ್, ಏನ್ ಗೊತ್ತಾ, ರಿಕ್ವೆಸ್ಟ್ ಅಂತಲ್ಲ, ಅವ್ರು ಆದ್ರೆ ಇಲ್ಲ ನನಗೆ
ಅಲ್ಲ ಸರ್, ಗೊತ್ತಾಯ್ತು ಸರ್. ಅಟ್ಲೀಸ್ಟ್ ಅಲ್ಲ, ನಾನು ಕೇಳ್ತಿರೋದೇನು ಗೊತ್ತಾ, ನನಗೆ ಕಾಲ್ ಮಾಡ್ಬೋದಿತ್ತಲ್ಲ ಸರ್ ನೀವು ನನಗೆ.
ಸರ್, ನೀವು ಅಲ್ಲಿ 106, 102, 104, ಮೂರು ಲಾಸ್ಟ್ 3 ಡಿಜಿಟ್ಸ್ಗೆ ಮೂರು ಸರಿನೂ ಎಷ್ಟು ಸರಿ ಮಾಡಿದ್ದೀನಿ ಗೊತ್ತಾ ವಾಪಸ್ಸು?
ನನಗೆ ಯಾವುದು ಕಾಲ್ ಬಂದಿಲ್ಲ ಸರ್ ಈಗ.
ಒಂದಕ್ಕೂ ಕನೆಕ್ಟ್ ಆಗಿಲ್ಲ ಅಂತ ಈಗ ಪ್ರೂಫ್ ಮಾಡ್ತಾನೆ ನಾನು.
ಸರಿ, ಓಕೆ ಸರ್. ಈಗ ನೋಡಿ, ನಾವು ಮಾತಾಡ್ಕೊಂಡಿದ್ರೆ ಇಬ್ಬರು ಎಷ್ಟೋ ಸರ್. ಒಂದ್ಸರಿ ದಯವಿಟ್ಟು ನನಗೆ ಒಂದ್ಸರಿ ಚೆಕ್ ಮಾಡಿ, ಅದು ಟಿಕೆಟ್ ರೈಸ್ ಮಾಡಿದ್ದೀರಲ್ವಾ, ಸೊ ದಯವಿಟ್ಟು ಅದೊಂದು ಸ್ವಲ್ಪ ಮಾಡಿಕೊಡಿ ಸರ್ ಪ್ಲೀಸ್.
ಸರಿ, ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ
ಯಾಕಂದರೆ ಈಗ ನೋಡಿ ನನಗೆ ಕೆಲಸ ಹೋಗಿದೆ ಸರ್ ಅದರಿಂದ.
ಸರಿ ಸರಿ ಸರ್, ಆಯ್ತು. ಇವಾಗ ಏನು ಮಾಡ್ಬೇಕು ಹೇಳಿ, ಮಾಡ್ಕೊಡ್ತೀನಿ ಆಯ್ತು.
ಅದೇ ಅದು ಟಿಕೆಟ್ ರೈಸ್ ಮಾಡಿದ್ರಲ್ಲ, ಆರ್ಡರ್ ರಿಸೀವ್ ಆಗಿಲ್ಲ ಅಂತ ಅಲ್ಲೇ ಹೋಗ್ಬಿಟ್ಟು
ಇಲ್ಲ, ಏನಾದ್ರು ನಂಬರ್ ಇದ್ರೆ ಕೊಡಿ, ನಾನು ಡೈರೆಕ್ಟಾಗಿ ಮಾತಾಡ್ತೀನಿ ಆಯ್ತು.
ಸರ್ ಅಲ್ಲಿ ಡೈರೆಕ್ಟಾಗಿ ಅವ್ರು ಕಾಲ್ ಮಾಡೋರ್ಗು ಅದೇ ಸರ್, ನಾನು ಅವ್ರು ಒಂದು ವಾರ ಆಗ್ಬೋದು, 2 ವಾರ ಆಗ್ಬೋದು, ಅವ್ರು ಮಾಡೋರ್ಗು ನಾನು ವೆಯ್ಟ್ ಮಾಡಬೇಕೀಗ.
ಹ್ಞೂ
ಸೊ ನೀವು ಒಂದ್ಸರಿ ಅಲ್ಲಿ ಹೋಗ್ಬಿಟ್ಟು ಆ ಟಿಕೆಟ್ ರೈಸ್ ಮಾಡಿದ್ರಲ್ಲ, ಅಲ್ಲಿ ಹೋಗ್ಬಿಟ್ಟು ಇನ್ನೊಂದು ಸರಿ ಸರ್ ಆರ್ಡರ್ ರಿಸೀವ್ ಮಾಡ್ಕೊಂಡಿದ್ದೀರಂತ ಮೆಸೇಜ್ ಮಾಡಿ ಅವ್ರಿಗೆ, ಅಷ್ಟೇ ಸಾಕು.
ಸರಿ ಸರ್, ಮಾಡ್ಕೊಡ್ತೀನಿ ಆಯ್ತು. ಸುಮ್ಮನೆ ನಮ್ಮನೆ.
ಓಕೆ ಸರ್, ತುಂಬ thank you sir. ನಾನು ಅವ್ರಿಗೇನಾದರೂ ಮಾಡಿದ್ರೆ ನಿಮ್ಗೆ ಕಾಲ್ ಮಾಡ್ತೀನಿ.
ಹ್ಞೂ ಸರಿ, ಮಾಡಿ ಆಯ್ತು.
ಓಕೆ. ನೋಡಿ ಸ್ನೇಹಿತರೆ, ಕೇಳಿಸ್ಕೊಂಡ್ರಲ್ಲ ಏನು ಹೇಳ್ತಿದ್ದಾರೆ ಅವರು. ಕಸ್ಟಮರ್ ಬಂದ್ಬಿಟ್ಟು ಅವರಪ್ಪ ತಗೊಂಡೋಗಿ ಮೇಲೆ ಕೊಟ್ಟಿಲ್ವಂತೆ, ಅದಕ್ಕೆ ಅವರು ಟಿಕೆಟ್ ರೈಸ್ ಮಾಡಿಬಿಟ್ರಂತೆ. ಸೊ ಅವರು ಟಿಕೆಟ್ ರೈಸ್ ಮಾಡಿಬಿಟ್ರಂತೆ, ಇವರು ಕಂಪ್ನಿಯವರು ನನ್ನ ID block ಮಾಡಿಬಿಟ್ರಂತೆ. ಈಗ ಯಾರು ತಪ್ಪು, ಯಾರು ಇದು, ನನ್ನ ತಪ್ಪ? ನಾನು ಅವ್ರ ಮನೇಲಿ ತಗೊಂಡೋಗಿ ಕೊಟ್ಟಿದ್ದೀನಲ್ಲ, ಅವ್ರ ಮನೇಲಿ ಕೊಟ್ಟಿಲ್ಲ ಅಂದರೆ ನಾನು ID block ಮಾಡೋದಕ್ಕೆ ರೀಸನಬಲ್ಲು. ಅವ್ರು ಎತ್ಕೊಂಡೋಗಿ ಕೊಟ್ಟಿದ್ದಾಯಿತು, ಕಸ್ಟಮರ್ ತಿಂದಿದ್ದಾಯಿತು, ಎಲ್ಲ ಆಗಿದೆ. ಈಗ ID ನಂದು ಬ್ಲಾಕು, ನನ್ನ ಕೆಲಸ ಹೋಯ್ತು, ನಂದು ಇವತ್ತಿನ ಇನ್ಸೆಂಟಿವ್ ಹೋಯ್ತು. ಯಾರು ತಪ್ಪು ಗುರು? ನನ್ನ ತಪ್ಪಾಗಿದೆ ಇಲ್ಲಿ. ನೀವೇ ಕೇಳಿಸ್ಕೊಂಡ್ರಲ್ಲ ಕಸ್ಟಮರ್ ಮಾತಾಡಿದ್ದು. ಹಾಂ, ರಿಸೀವ್ ಆಗಿಲ್ಲ ಅಂದರೆ ಓಕೆನಪ್ಪ, ರಿಸೀವ್ ಆಗಿದೆ. ಕಸ್ಟಮರ್ ನೋಡಿ, ಅವರು ಈಗಲೂ ಕಸ್ಟಮರ್ ಓಕೆ ಆಯ್ತಪ್ಪ, ಬೈ ಮಿಸ್ ಆಗಿದೆ, ತಪ್ಪಾಗಿದೆ ಅಂತ ಈಗಲೂ ಹೇಳ್ತಾ ಇಲ್ಲ ಅವರು. ಈಗಲೂ ಹಂಗೆ ಅಂತವ್ರೆ. ಕೆಲಸ ಹೋಯ್ತು ನಂದು ಇವತ್ತಿಂದು, ಇನ್ಸೆಂಟಿವ್ ಹೋಯ್ತು. ಯಾರ ಮನೆ ಹಾಲಾಯ್ತು ಗುರು? ನನ್ನ ಮನೆ ಹಾಲಾಯ್ತು ಈಗ. ಯಾರು ತಪ್ಪು? ನಂದ ತಪ್ಪು? ಕಂಪ್ನಿಯವ್ರ ಅಲ್ಲ ಗುರು, ನನ್ನ ಬಾಯಲ್ಲಿ ಶಾರ್ಟ್ ತೆರೀತಾ ಇದ್ರು ಕಂಪ್ನಿಯವರು. ನಮ್ಮನ್ನೇ ಕಾಲ್ ಮಾಡಬೇಕು ತಾನೆ ಸೂಲ ಮಕ್ಕಳು. ಸರ್ ಈ ಥರ ಆಗಿದೆ, ಈ ಥರ ಕೊಟ್ಟಿಲ್ವಂತೆ, ಯಾಕೆ ಸರ್ ಅಂತ ಶಾರ್ಟ್ ಬೇರೆದಕ್ಕೆಲ್ಲ ಕಾಲ್ ಮಾಡ್ತಾರೆ. ಎಷ್ಟು ಹೊಟ್ಟೆ ಉರಿತಿದೆ ಗೊತ್ತಾ? ದೇವರನ್ನಾಗ ನಾನು ಸೀರಿಯಸ್ ಆಗಿ ಹೇಳ್ತಿದ್ದೀನಿ, ನನ್ಗೆ ಅಳು ಬರ್ತಾ ಇದೆ ಗುರು. ನನಗೆ ನನ್ಗೆ ಕಣ್ಣು, ನನ್ನ ಗುರು ಇದನ್ನೇ ನಂಬ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ ಗುರು. ನನಗೆ ಗೊತ್ತು ಇದಿಲ್ಲ ಅಂದರೆ ಬೇರೆ ಕೆಲಸ 108 ಇದ್ದಾವೆ ಮಾಡ್ಕೊಬೋದು, ಆದರೆ ನನ್ನ ಕಮಿಟ್ಮೆಂಟ್ ಎಷ್ಟಿದೆ ಅಂತ ನನಗೆ ಗೊತ್ತು. ನನಗೆ ಈಗಿರೋ ಸಿಚುವೇಶನ್ಗೆ ನನಗೆ ಬೇರೆ ಯಾವ ಕೆಲಸ ಆಗಲ್ಲ, ನನಗೆ ಇದೇ ಕೆಲಸ ಅಂತ ನಂಬ್ಕೊಂಡು ಬೇರೆ ಆಪರ್ಚುನಿಟೀಸ್ನೆಲ್ಲ ಬಿಟ್ಟು ನಾನು ಇದನ್ನೇ ಮಾಡ್ತಾ ಇದ್ದೀನಿ. ನನ್ನಿಂದ ಈ ಕಂಪ್ನಿಗೆ ಎಷ್ಟು ಪ್ರಮೋಟ್ ಮಾಡಿಕೊಡ್ತಾ ಇದ್ದೀನಿ, ಫ್ರೀಯಾಗಿ ಪ್ರಮೋಟ್ ಮಾಡಿಕೊಡ್ತಾ ಇದ್ದೀನಿ ನಾನು. ಇಷ್ಟೆಲ್ಲ ಮಾಡಿದ್ರೆ ಓಕೆನಪ್ಪ, ಈಗ ನಾನು ಇನ್ನೊಂದು ಓಪನ್ ಕ್ವಶನ್ ಕೇಳ್ತೀನಿ. ಈಗ ನನಗೆ ಈ ಇಶ್ಯೂ ನನಗೆ ಇದಾಯಿತು. ಬೇರೆ ಇನ್ನೊಂದು ಡೆಲಿವರಿ ಬಾಯ್ ಇನ್ನೊಂದು ಯಾವುದೋ ಗರ್ಲ್ಸ್ ಹಾಸ್ಟೆಲ್ ಹತ್ರ ಹೋಗಿರ್ತಾನೆ. ಗರ್ಲ್ಸ್ ಹಾಸ್ಟೆಲಲ್ಲಿ ಒಳಗಡೆ ಅಲೋ ಮಾಡಲ್ಲ ಡೆಲಿವರಿ ಬಾಯ್ಸ್ನ, ಕೆಳಗಡೆ ಇಟ್ಬಿಟ್ಟು ಹೋಗಿ ಅಂತಾರೆ. ಕೆಳಗಡೆ ಇಟ್ಬಿಟ್ಟು ಬಂದಿರ್ತಾರೆ. ಅವ್ರು ಬಂದ್ಬಿಟ್ಟು ನಂಗೆ ಸಿಗ್ಲಿಲ್ಲ ಟಿಕೆಟ್ ಅರೇಂಜ್ ಮಾಡಿದ್ರೆ ಬ್ಲಾಕ್ ಮಾಡ್ಬಿಡ್ತೀರಾ? ಕೇಳಲ್ವಾ? ಡೆಲಿವರಿ ಬಾಯ್ನ ಕೇಳಲ್ವಾ? ಕ್ವಶನ್ ಮಾಡ್ರಿ, ಡೆಲಿವರಿ ಬಾಯ್ನ ಕ್ವಶನ್ ಮಾಡಬೇಕು ತಾನೆ ನೀನು. ಅದೆಂಗ್ರಿ ಮಾಡ್ತೀರಾ ಸಸ್ಪೆಂಡು ಡೈರೆಕ್ಟಾಗಿ? ಸ್ನೇಹಿತರೆ ದಯವಿಟ್ಟು ಕ್ಷಮಿಸಿ, ನನ್ಗೆ ಹೇಳೋಕ್ಕಾಗ್ತಾ ಇಲ್ಲ. ನನ್ನ ದೇವ್ರನಿಗೆ ಇವತ್ತು ನಾನು ಸೀರಿಯಸ್ ಆಗಿ ಓಪನ್ ಅಪ್ ಆಗಿ ಹೇಳ್ಕೊಂತೀನಿ ನಿಮ್ಮ ಹತ್ರ, ನನಗಿನ್ನು ಬೇರೆ ಯಾರೂ ಇಲ್ಲ. 15ನೇ ತಾರೀಕು ಸಾರಿ ಬುಧವಾರ ಬಂದರೆ ಈಗ ನಾನು 15,000 ದುಡ್ಡು ಕಟ್ಬೇಕು. ನಾನು ಎಲ್ಲಿಂದ ತರಲಿ? ಈ ವಾರ ಮಾಡಿದರೆ 10,000 ಆಗಿರೋದು ನನಗೆ. ಈಗ ಇವತ್ತಿಂದು 2,000 ನಾನು ಎಲ್ಲಿಂದ ತಂದು ಕಟ್ಟಲಿ? ಯಾವನ್ ಕೊಡ್ತಾನೆ? ಅವ್ನ ಕಂಪ್ನಿಯವ್ನು ಕೊಡ್ತಾನಾ? ಕಸ್ಟಮರ್ ಕೊಡ್ತಾನಾ? ಕಷ್ಟಪಟ್ಟರೆ ನಾನು ಕಷ್ಟಪಟ್ಟರೆ ತಾನೇ ನನಗೆ ಬರುತ್ತೆ ದುಡ್ಡು. ಏನು ಮಾಡಲಿ ಹೇಳಿ? ಯಾರ ಹತ್ರ ಸಾಲ ಮಾಡಲಿ? ಸಾಲ ಮಾಡ್ಬೇಕು ಈಗ ನಾನು. ಹೊಟ್ಟೆ ಉರಿತದ ಉರಿಯಲ್ಲ. ದಯವಿಟ್ಟು ಸ್ನೇಹಿತರೆ, ನನಗಾಗಿರೋ ಪ್ರಾಬ್ಲಮ್ ದಯವಿಟ್ಟು ನಿಮ್ಗೆ ಆಗಬಾರ್ದು. ನೀವು ಯಾವುದಾದ್ರೂ ರೆಸ್ಟೋರೆಂಟ್ ಸಾರಿ ಡೆಲಿವರಿ ಮಾಡೋಕೆ ಹೋದಾಗ ದಯವಿಟ್ಟು ಕಸ್ಟಮರ್ ಇನ್ಫಾರ್ಮೇಷನ್ ಮಾಡಿಬಿಟ್ಟು ಬರ್ರಿ. ನಂದು ತಪ್ಪಿರೋದೇನೆಂದರೆ ನಾನು ಒಪ್ಕೊತೀನಿ, ಕಸ್ಟಮರ್ ಕೇರ್ಗೆ ನಾನು ತಿಳಿಸ್ಬೇಕಿತ್ತು ಅವರ ಮನೇಲಿ ಕೊಟ್ಟಿದ್ದೀನಿ ಅಂತ. ಬಟ್ ಆದರೆ ಅವ್ರ ಅಪ್ಪನೇ ಬಂದು ಕೇಳಿದ್ನಲ್ಲ, ನನ್ನ ಮಗನೇನಪ್ಪ ಅಂತ, ನನ್ನ ಮಗ ಗುರು ಅವನಂತ ಅವ್ರು ಬಂದು ದುಡ್ಡು ಕೊಟ್ಟಾಗ ನಾನು ಹೆಂಗೆ ಕೊಡ್ತೀರಾ ಇರಲಿ? It's okay. ನನಗೆ ದಯವಿಟ್ಟು ನನಗಾಗಿರೋ ಒಂದು ಇದು ದಯವಿಟ್ಟು ನಿಮ್ಗೆ ಯಾರಿಗೂ ಆಗಬಾರ್ದು, ಓಕೆನಾ? ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ, ಯಾರು ನೆಕ್ಸ್ಟ್ ಈ ಥರ ನಾನು ಮಾಡ್ಕೊಂಡಿರೋ ತಪ್ಪು ನೀವು ಮಾಡ್ಕೋಬೇಡಿ. ಇನ್ನೇನಿಲ್ಲ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ನಾನು. I think 1 or 2 days, ಇನ್ನೊಂದು 2 ಡೇಸ್ ಇಲ್ಲ ಆಯ್ತು, ಎಷ್ಟು ದಿವಸ ಆಗುತ್ತೋ ಗೊತ್ತಿಲ್ಲ. ಅವ್ರು ಕಾಲ್ ಮಾಡೋವರೆಗೂ ನಾನು ವೆಯ್ಟ್ ಮಾಡಬೇಕು. ಯಾವಾಗ ಆಗುತ್ತೋ ಐಡಿಯಾ, ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ. ಒಂದು ನಿಮಿಷ, ಅವರೇ ಕಾಲ್ ಮಾಡ್ತವ್ರೆ. ಸರ್ ಹೇಳಿ ಸರ್, ಒಂದು ನಿಮಿಷ, ಒಂದು ನಿಮಿಷ. ಏನು ಸರ್
Order has been delivered ಅಂತ ಹಾಕಿದ್ದೀನಿ.
ರಿಸೀವ್ಡ್ ಅಂತ ಹಾಕಿದ್ದೀರಾ?
ಹಾ, ರಿಸೀವ್ಡ್ ಅಂತ ಹಾಕಿದ್ದೀನಿ.
ಓಕೆ ಸರ್, ಓಕೆ. ನನಗೆ ಅವ್ರು ಕಾಲ್ ಮಾಡ್ತಾರೆ.
ಅದು ಏನಾನ ಇದ್ರೆ ಕಾಂಟ್ಯಾಕ್ಟ್ ಮಾಡಿ ಸರ್, ಸರಿನಾ?
ಸರಿ ಸರ್, ಓಕೆ.
ಬೇಜಾರು ಮಾಡ್ಕೊಂಬೇಡಿ ನಮ್ಗೆ ತೊಂದರೆ
ಇಲ್ಲ ಬೇಜಾರಲ್ಲ ಸರ್, ಏನು ಗೊತ್ತಾ ನಮಗೆ ಈಗ ಕೆಲಸನೇ ಅವರು ನನಗೂ ಕಂಪ್ನಿಯವರು ಕಾಲ್ ಮಾಡಿಲ್ಲ ಸರ್.
ಇಲ್ಲ ಸರ್, ಅದು ಕೆಲಸನೇ.
ನೀವು ಓಕೆ, ನೀವು ಓಕೆ, ನೀವು ಕಾಲ್ ಮಾಡಿದ್ರೆ ಕರೆಕ್ಟ್ ಆಗಿಲ್ಲ. ಅಟ್ಲೀಸ್ಟ್ ಕಂಪ್ನಿಯವರು ಕಾಲ್ ಮಾಡಬೇಕಲ್ಲ ಸರ್ ನನಗೆ.
ಹೌದು
ಅವರು ಮಾಡ್ದಿರ ಡೈರೆಕ್ಟಾಗಿ ಸಸ್ಪೆಂಡ್ ಮಾಡಿದ್ದಾರೆ ಸರ್ ನನಗೀಗ. ಅವ್ರು ಯಾವಾಗ ಕಾಲ್, ಒಂದು ತಿಂಗಳಾದರೂ ಕಾಲ್ ಮಾಡ್ಬೋದು. ಅವ್ರ ತಿಂಗಳವರೆಗೂ ನಾನು ವೆಯ್ಟ್ ಮಾಡಬೇಕು ಈಗ. ಇಲ್ಲಾಂದರೆ ನಾನು ಬೇರೆ ಕೆಲಸ ನೋಡ್ಕೊಬೇಕು.
ಸರ್,
ಇರಲಿ ಇರಲಿ, ಓಕೆ ಸರ್, ಓಕೆ. ನಿಮ್ಮದೇನು ನಾವು ನಿಮ್ಮ ಮೇಲೆ ಬ್ಲೇಮ್ ಮಾಡೋಕ್ಕಾಗಲ್ಲ.
ಸುಮ್ಮನೆ ನಮ್ಮಿಂದ ನಿಮ್ಮ ಕೆಲಸಗಳಿಗೆ ಪ್ರಾಬ್ಲಮ್ ಅಂತ ಸರಿ.
ಇಲ್ಲ ಇಲ್ಲ, ಪರವಾಗಿಲ್ಲ. ನಾನು ಅವ್ರಿಗೆ ಟಿಕೆಟ್ ರೈಸ್ ಮಾಡೋ ಅದು ಕಂಪ್ನಿ ಹತ್ರನೂ ಹೋಗಿದ್ದೆ. ಕಂಪ್ನಿಯವ್ರು ಇದ್ಕೊಂಡು ಅವ್ರು ಕಾಲ್ ಮಾಡೋರ್ಗು ವೆಯ್ಟ್ ಮಾಡಬೇಕಂತೆ. ನಾನು ವೆಯ್ಟ್ ಮಾಡ್ತೀನಿ. ಓಕೆ ಸರ್, ಖಂಡಿತ. ಇನ್ ಕೇಸ್ ಅವ್ರು ಬಂದು ಕಾಲ್ ಮಾಡಿದ್ರೆ ದಯವಿಟ್ಟು ನನಗೆ.
ಸರ್, ಏನಾನಿದ್ರೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಮನೆ ಹತ್ರನೇ ಬನ್ನಿ, ಅಕಸ್ಮಾತ್ ರಿಸೀವ್ ಮಾಡಿಲ್ಲ ಅಂದ್ರೆ.
Okay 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 sir, okay.
ಈಗ ಕಸ್ಟಮರು ಈ ಥರ ಹೇಳ್ತಿದ್ದಾರೆ. ಈಗ ನಾನು ಕಸ್ಟಮರ್ ಮೇಲೆ ಜಗಳ ಆಡೋಕ್ಕಾಗಲ್ಲ. ಏನಕ್ಕೆ ಜಗಳ ಆಡೋಕ್ಕಾಗಲ್ಲ ಅಂದರೆ, ಆಡ್ಬೋದಿತ್ತು, ನನಗೆ ಅಷ್ಟು ಕೋಪ ಬಂದಿತ್ತು. ಬಟ್ ಜಗಳ ಮಾಡ್ಕೊಂಡ್ರೆ ನೆಕ್ಸ್ಟ್ ಏನಾದರೂ ಕಷ್ಟ ಇದರಿಂದ ಕಾಲ್ ಬಂದರೆ ಪ್ರಾಬ್ಲಮ್ ಆಗುತ್ತೆ. ಓಕೆ, ನನಗೇನು ಮಾತಾಡೋದೇ ಇಲ್ಲ. ನಾನು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ದಯವಿಟ್ಟು ಇದು ನನಗಾಗಿರೋ ತೊಂದರೆನ ನೀವು ಯಾರೂ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಕಸ್ಟಮರ್ಗೆ ಕನ್ಫರ್ಮೇಷನ್ ಮಾಡಿ ಬರ್ರಿ. ಸ್ವಿಗ್ಗಿ ಕಂಪ್ನಿ ಎಷ್ಟು ವರ್ಸ್ಟ್ ಕಸ್ಟಮರ್ ಕೇರ್ ಸಪೋರ್ಟಲ್ಲಿ ಅಂತ ಈ ವಿಡಿಯೋ ಮುಖಾಂತರ ಆದರೂ ಅರ್ಥ ಮಾಡ್ಕೊಳ್ಳಿ. ಯಾವನು ಬರಲ್ಲ ನಿಮಗೆ, ಯಾವನು ಬರಲ್ಲ. ಎದ್ರು ನೀವೇ, ಬಿದ್ರು ನೀವೇ, ಸತ್ರು ನೀವೇ, ಗೆದ್ರು ನೀವೇ, ಏನೇ ಆದರೂ ನೀವೇ ನೀವೇ ನೀವೇ. ಓಕೆನಾ? ದಯವಿಟ್ಟು ನನ್ನೆಲ್ಲ ಸಬ್ಸ್ಕ್ರೈಬರ್ಸ್ಗೆ ಆಗಲಿ, ಇಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್ ಅನ್ಕೊತೀನಿ ನಿಮ್ಮನ್ನು. ಸೊ ನಿಮ್ಮ ಒಂದು ಕಮೆಂಟ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ನಿಮ್ಮ ಕಮೆಂಟ್ಸಿಂದ ನನಗೆ ನೆಮ್ಮದಿ ಸಿಗುತ್ತೆ, ಒಂಥರ ಖುಷಿ ಸಿಗುತ್ತೆ, ಬೂಸ್ಟ್ ಸಿಗುತ್ತೆ. ದಯವಿಟ್ಟು ನಿಮ್ಮ ಕಮೆಂಟ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. Thank you.